ಹಾಯ್ ಎಲ್ಲರಿಗೂ, welcome back to my channel ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ ನಮಸ್ತೆ ಆ್ಯಂಡ್ ಅಸ್ಸಲಾಮ್ ಅಲೈಕುಮ್. ಇಲ್ಲಿ ಇವತ್ತು ನಾನು ನೆಲನ ಒರೆಸ್ತಾ ಇದ್ದೀನಿ. ಸೊ ಇದನ್ನೇ ಏನಪ್ಪ ತೋರಿಸೋದು ಅಂತ ಹೇಳಿಬಿಟ್ಟು ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಾಗೆ ಲೈಟಾಗಿ ಹಾಕಿದ್ದೀನಿ ವೀಡಿಯೋನ. ನಾನಿಲ್ಲಿ ನೆಲ ಒರೆಸ್ತಾ ಇರೋದು ಭಾನುವಾರ ದಿನ. ಸೊ ಭಾನುವಾರದ ವ್ಲಾಗ್ ಇದು. ನಾನು ಸ್ವಲ್ಪ ಲೇಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಡೈಲಿ ಅಪ್ಲೋಡ್ ಮಾಡ್ತಾಯಿಲ್ಲ, ಒಂದಿನ ಬಿಟ್ಟು ಒಂದಿನ, ಇಲ್ಲ ಎರಡನೇ ದಿನಕ್ಕೆ ಮಾಡ್ತಾಯಿದ್ದೀನಿ. ಸೊ ನನಗೆ ಮನೆಯಲ್ಲೂ ಕೆಲಸ ಇರುತ್ತೆ, ಹಾಗೆ ಟೈಲರಿಂಗು ಹೋಗ್ತಾಯಿದ್ದೀನಿ ನಾನು. ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕ್ತಾಯಿಲ್ಲ. ಇಲ್ಲಿ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಸೊ ನಮ್ಮನೆ ಯಾರೂ ನೋಡಿಲ್ಲ ನೋಡಿಲ್ಲ, ಹೋಮ್ ಟೂರ್ ಮಾಡಿ ಅಂತಾರೆ. ಸೊ ಮನೆ ಹೀಗಿರೋದ್ರಿಂದ ನಾನು ಹೋಮ್ ಟೂರ್ ಮಾಡೋಕ್ಕೆ ಹೋಗ್ತಿಲ್ಲ. ಒಡ್ಕ ಪಡ್ಕ ಇದೆ ಮನೆ ನೆಲ ಎಲ್ಲ. ಹಾಗೆ ಮನೆ ಎಲ್ಲ ಒಂಥರ ಹಳೆ ಮನೆ ಇದ್ದಂಗಿದೆ, ಅದಕ್ಕೆ ಹೋಮ್ ಟೂರ್ ಮಾಡ್ತಾಯಿಲ್ಲ. ಇನ್ಶಾಲ್ಲ ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಪೇಂಟೆಲ್ಲ ಆದಮೇಲೆ ನಾನು ಇನ್ನೊಂದು ಸತಿ ವ್ಲಾಗ್ ಮಾಡ್ತೀನಿ ಹೋಮ್ ಟೂರಿಂದು. ಇಲ್ಲಿ ನಾನು ಎರಡೆರಡು ಸತಿ ನೆಲ ಒರೆಸ್ತೀನಿ, ಅಂದರೆ ಒಂದು ಸ್ವಲ್ಪ ಕ್ಲೀನಾಗಿ ಕಾಣಲಿ ಅಂತ. ಈ ಥರ ಇದ್ದರೆ ಎಷ್ಟೇ ಒರೆಸಿದ್ರೂ ಕ್ಲೀನಾಗಿ ಕಾಣಲ್ಲ. ಈಗ ನಾನಲ್ಲಿ ಒರೆಸ್ತಾ ಇದ್ದೀನಲ್ಲ, ಆ ರೂಮಲ್ಲಿ ನಾನು ಬೀರು ಅಂದರೆ ಗೋಡ್ರೇಜ್ ಬೀರು ಎಲ್ಲ ಇಟ್ಟಿದ್ದೀನಿ, ನಮಾಜು ಅಲ್ಲೇ ಮಾಡೋದು. ಸೊ ಈಗ ಫೈನಲಾಗಿ ಸ್ವಲ್ಪ ಒರೆಸಿರೋದೆಲ್ಲ ಒಣಗಿದೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಇಲ್ಲಿ ಕೋಳಿ ಗೂಡು ಮಾಡ್ತಾ ಇದ್ದಾರೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ನಾನು ಅವ್ರಿಗೆ ಹೇಳಿಬಿಟ್ಟು ಇಲ್ಲಿ ಸಗಣಿ ತರೋಣ ಅಂತ ಹೋಗ್ತಾಯಿದ್ದೀನಿ. ಸಗಣಿ ಏನಕ್ಕಪ್ಪ ಅಂತ ಕೇಳಿದರೆ, ಸೊ ಗಿಡಕ್ಕೂ ಆಗತ್ತೆ. ಹಾಗೆ ಇಲ್ಲಿ ನಾನು ನಮ್ಮ ಮನೆಯವರಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿ ನೆಲಕ್ಕೊಂದು ಸ್ವಲ್ಪ ಸಗಣಿ ಸಾರ್ಸೋಣ ಅಂತ ಹೇಳಿಬಿಟ್ಟು, ಕೋಳಿ ಹೇನು ತುಂಬ ಆಗಿಬಿಟ್ಟಿದೆ. ಇಲ್ಲಿ ಪಕ್ಕದ ಮನೆಯವ್ರ ಮನೆಯಲ್ಲಿ ಕೋಳಿ ಹೇನು ತುಂಬ ಆಗಿದೆ, ಅದಕ್ಕೆ ನೋಡ್ತಾ ಇರ್ಬೋದು ನೀವು, ತುಂಬ ಗಲೀಜಿದೆ. ಸೊ ಇವಾಗ ಇದಕ್ಕೆ ಡೋರೊಂದು ಮಾಡಿಲ್ಲ, ಡೋರೆಲ್ಲ ಹಾಕಿದ ನಾನೊಂದು ಇಲ್ಲಿ ರೆಸಿಪಿನ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ನೀವೇ ಗೆಸ್ ಮಾಡ್ಬೋದು. ಇವತ್ತು ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಎಲ್ಲರಿಗೂ ಬಿರಿಯಾನಿ ಬರುತ್ತಿಲ್ಲ ಅಂತ ಹೇಳ್ತಿಲ್ಲ. ಸೊ ನಾನು ಮಾಡಿರೋ ಬಿರಿಯಾನಿ ನನಗೆ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೂ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನಿಮಗೆ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ಮತ್ತು ಬಿರಿಯಾನಿ ಎಲೆ, ಪಲಾವ್ ಎಲೆ ಸಿಗುತ್ತಲ್ಲ, ಅದನ್ನು ಹಾಕಿದ್ದೀನಿ. ಅದಕ್ಕೆ ಇವಾಗ ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಸೊ ನೀವು ಚಾಪರಲ್ಲೂ ಚಾಪ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನೀವು ಸಾಮಾನ್ಯವಾಗಿ ತುರಿಮಣಿ ಇರುತ್ತಲ್ಲ ಅದರಲ್ಲೂ ಮಾಡ್ಕೊಳ್ಬೋದು. ಹಸಿಮೆಣ್ಸಿನ್ಕಾಯಿ ನಾನು ಮಧ್ಯದಲ್ಲಿ ಕಟ್ ಮಾಡಲ್ಲ, ಯಾಕಂದರೆ ಅದು ಬೀಜ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇಡೀನೇ ಹಾಕ್ತೀನಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ತುಂಬ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ನಾನಿವಾಗ ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು ಚಕ್ಕೆ ಲವಂಗನೂ ಆ್ಯಡ್ ಮಾಡ್ಕೊಂಡು ಇವಾಗ ಮಿಕ್ಸಿಯಲ್ಲಿ ರುಬ್ಕೊಂಡಿರೋದು. ಸೊ ಇವಾಗ ನಾನು ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ತಳ ಹಿಡ್ದಿರೋ ಹಾಗೆ ಫ್ರೈ ಮಾಡಿ ಅರಿಶಿನ ಮತ್ತು ಖಾರದ ಪುಡಿನ ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು ಹೇಗೆ ತಳ ಹಿಡ್ಕೊಳ್ತಾ ಇದೆ ಅಂತ. ಸೊ ಬಿರಿಯಾನಿಗೆ ಟೊಮೊಟೊ ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟೇ ಚೆಂದ. ನಾನಿಲ್ಲಿ ಟೊಮೊಟೊ ಹಾಕ್ಕೊಂಡು ಒಂದು ಸ್ವಲ್ಪ ತೊಂದರೆ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ನಾನೇನು ಕೆಲಸ ಚಿಕನ್ ತೊಳಿತಾ ಇದ್ದೆ ಅಂತ ನಮ್ಮ ಮನೆಯವ್ರು ಬಂದು ಇವಾಗ ಕೈ ಆಡಿಸ್ತಾಯಿದ್ರು. ನಾನು ಹಾಗೆ ಚಿಕನ್ ಹಾಕ್ತಾಯಿದ್ದೀನಿ, ನೀವು ಅಲ್ಲಾಡಿಸ್ರಿ ಅಂತ ಹೇಳಿದೆ ನಾನು. ಮೇಲೆ ಕೆಳಗೆ ಮಾಡ್ತಾಯಿದ್ದಾರೆ ಅವರು, ಬಿರಿಯಾನಿ ಮಾಡ್ತಾರೆ. ಈಗ ಈಗ ಕಲ್ತಿರೋದು ಅವರು, ಅಂದರೆ ನನ್ನ ಮದುವೆ ಆದಮೇಲೆ ಕಲ್ತಿದ್ದಾರೆ. ನೋಡ್ತಾ ಇರ್ಬೋದು ನೀವು ಅಲ್ಲಿ ನೋಡಿ ಹೇಗೆ ತಳ ಹಿಡ್ದಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ವಲ್ಪ ದಪ್ಪ ಪಾತ್ರೆ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ಸೊ ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಈ ಥರ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ನೀರು ಹಾಕ್ಕೊಂಡಿದ್ದೀನಿ, ಜಾರ್ ತೊಳೆದ್ಬಿಟ್ಟು. ಸ್ವಲ್ಪ ಜಾಸ್ತಿ ನೀರೆಲ್ಲ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಾವಿವಾಗ ಅಕ್ಕಿ ಹಾಕಿದ ತಕ್ಷಣ ನಾವು ನೀರು ಹಾಕ್ತೀವಿ, ಅದು ಒಂದು ಕರೆಕ್ಟಾಗಿ ನೀರು ಹಾಕ್ತೀವಿ ನಾವು, ಅಕ್ಕಿ ಎಷ್ಟು ಹಾಕಿರ್ತೀವೋ ಹಾಗೆ. ಇದ್ರಲ್ಲಿ ಜಾಸ್ತಿ ನೀರು ಇದ್ಬಿಟ್ರೆ ಅದು ತೆಳ್ಳಗೆ ಅಂದರೆ ಒಂಥರ ಅನ್ನ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಈಗ ಒಂದು 5 ನಿಮಿಷ ನಾನು 5-10 ನಿಮಿಷ ಬೇಯಿಸ್ಕೊಂಡಿದ್ದೀನಿ ನಾನು. ಮತ್ತು ಮೊಸರು ಮತ್ತು ಇದು ಎಂಥ <clears throat> ನಿಂಬೆ ರಸ ಹಾಕೋದನ್ನು ಮರ್ತು ಬಿಟ್ಟಿದ್ದೆ, ನೆನಪು ಮಾಡ್ಕೊಂಡು ಮೊಸರು ಪ್ಯಾಕೆಟ್ ನೋಡಿದ್ನೆಲ್ಲ ನೆನಪು ಮಾಡ್ಕೊಂಡು ಬೇಗ ಹಾಕ್ತಾಯಿದ್ದೀನಿ. ಏನು ಆಗಲ್ಲ, ಅದೇನು ಹಾಕ್ಕೊಳ್ಬೋದು. ನಿಂಬೆಹಣ್ಣು ಒಂದು ಹಾಕಿದ್ದೀನಿ. ಮೊಸರು ಒಂದು 1/4 ಲೀಟ್ರಲ್ಲಿ ಸ್ವಲ್ಪ ಕಮ್ಮಿ ಸಾಕು. 1 kg chicken ಮತ್ತು 1.25 kg ಅಕ್ಕಿ ಹಾಕಿದ್ದೀನಿ. ಅಕ್ಕಿ ನೀವು 1 kgಗೆ 1.25 kg, so 1.5 kgನೂ ಹಾಕ್ಕೊಳ್ಬೋದು. ಈಗ ನಾನು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ನಾನಿವಾಗ 1 kgಗೆ ನಾನು ಅದ್ರ ಕರೆಕ್ಟಾಗಿರೋ ಗಾತ್ರದಂಗೆ ನೀರು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೆ ಸ್ವಲ್ಪ, ನಂತರ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ ನೀವು ಟೇಸ್ಟ್ ಮಾಡಿ ನೋಡಿ, ಉಪ್ಪು ಕಮ್ಮಿ ಇದ್ದರೆ ಹಾಕ್ಕೊಳ್ಬೋದು. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಆ ಥರ ಮೇಲೆ ಎಣ್ಣೆ ನಿಲ್ಲತ್ತೆ, ಅವಾಗ ಗೊತ್ತಾಗ್ಬಿಡತ್ತೆ ನಮಗೆ. ಇವಾಗ ನಾನು ಅಕ್ಕಿ ಎಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಸೊ ಮಾಮೂಲಿ ರೈಸಲ್ಲೂ ಮಾಡ್ಬೋದು. ನೀವೀಗ ಆ ಥರ ಏನಾದರೂ ಸ್ಟೋರ್ ರೇಷನ್ ಅಕ್ಕಿಯಲ್ಲಿ ಮಾಡಬೇಕಂದ್ರೆ 1 kg ಮಾಡ್ತಾಯಿದ್ದೀರಾ ಅಂದರೆ ಒಂದು ಅರ್ಧ kg ಸಣ್ಣ ಅಕ್ಕಿ ಹಾಕ್ಕೊಳ್ಳಿ, ಒಂದು ಅರ್ಧ kg ration ಅಕ್ಕಿ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ನಾನು ಟ್ರೈ ಮಾಡಿದ್ದೀನಿ ಮುಂಚೆ ಎಲ್ಲ. ಇವಾಗ ನೋಡ್ತಿರ್ಬೋದು ನೀವು, ಎಲ್ಲ ಇಂಗ್ರೀಡಿಯೆಂಟ್ಸು ಮೇಲ್ಮೇಲೆ ಕಾಣ್ತಾ ಇದೆ. ಓಕೆ, ಇವಾಗ ನಾನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತೀನಿ.
5 minutes later.
ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಅನ್ನ ಬೆಂದಿದೆ. ಈಗ ನೀವು ನೋಡ್ತಿರ್ಬೋದು ಈ ಥರ ಮೇಲೆ ಥರ ಗುಳ್ಳೆ ಗುಳ್ಳೆ ಥರ ಬರುತ್ತೆ. ಆಗ ನೀವು ಬೇಕಿದ್ದರೆ ದಮ್ಮಿಗೆ ಬಿಡ್ಬೋದು. ಒಂದು 5-10 ನಿಮಿಷ ಜಾಸ್ತಿ ದಮ್ ಆಗತ್ತೆ ಅಷ್ಟೇ. ಇಲ್ಲಾಂದರೆ ಜಾಸ್ತಿ ಹೊತ್ತು ಇನ್ನೊಂದು ಸ್ವಲ್ಪ ಬಿಟ್ಟರೆ ನೀವು ತಳ ಹಿಡಿಯೋ ಚಾನ್ಸಸ್ ಬರುತ್ತೆ. ಅದಕ್ಕೆ ನಾನು ಈಗ ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಬಿಟ್ಟು ದಮ್ಮಿಗೆ ಬಿಟ್ಬಿಡ್ತೀನಿ.
ಫೈನಲಿ ನಾನಿವಾಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಪುದೀನ ಫಸ್ಟಿಗೆ ಹಾಕ್ಬೋದು, ಲಾಸ್ಟಿಗೆ ಯಾವಾಗ ಯಾಕೆ ಹಾಕ್ತಿದ್ದೀನಿ ಅಂದರೆ ಒಂದು ಸ್ವಲ್ಪ ಫ್ಲೇವರ್ ಬರುತ್ತೆ ಅಂತ ಅಷ್ಟೇ. ಮಿಕ್ಸ್ ಮಾಡಿಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಒಂದು ಒಳ್ಳೆ ಫ್ರೇಗ್ರೆನ್ಸ್ನ ಕೊಡುತ್ತೆ. ನೋಡಿ, ಈ ಥರ ಫೈನಲಾಗಿ ಹಾಕ್ಕೊಳ್ಳಿ. ಇಲ್ಲಾಂದರೆ ನೀವು ದಮ್ಮಿಗೆ ಬಿಡ್ತೀರಲ್ಲ, ಫೈನಲಾಗಿ ದಮ್ಮಿಗೆ ಬಿಡ್ತೀರ ಅಂದರೆ ಹಾಕ್ಕೊಳ್ಬೋದು. ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿವಾಗ. ಸೊ ತುಂಬ ಚೆನ್ನಾಗಂದರೆ ಚೆನ್ನಾಗಿ ಆಗ್ತಾಯಿದೆ. ಅಕ್ಕಿ ಚೆನ್ನಾಗಿದೆ ಅನಿಸುತ್ತೆ. ಒಂದೊಂದು ಅಕ್ಕಿ ಚೆನ್ನಾಗಿಲ್ಲ ಅಂದರೆ ಬಿರಿಯಾನಿ ಆಗಲ್ಲ. ಚಿಕನ್ನು ನೀವು 1 kg ತೊಗೊಂಡ್ರೆ 1.5 kg ತನಕನೂ ಅಕ್ಕಿ ಹಾಕ್ಕೊಳ್ಬೋದು. ಮತ್ತು ಈ ಥರ ಬಟ್ಟೆ ಇರುದೆಯಲ್ಲ, ಈ ಥರ ಬಟ್ಟೆನ ನೀವು ಹಸಿ ಮಾಡಿಬಿಟ್ಟು ಹಾಕಬೇಕು. ಯಾಕಂತ ಹೇಳಿದ್ರೆ ಪ್ಲೇಟ್ ಕೆಳಗೆ ಹಸಿ ಬಟ್ಟೆ ಇರುತ್ತೆ, ಕೆಳಗಿಂದ ಮತ್ತೆ ಅದು ಹಬೆ ಹೊಡಿತಾ ಇರುತ್ತೆ, ಮೇಲಿಂದನೂ ಹಬೆ ಹೊಡಿತಾ ಇರುತ್ತೆ ಅಂತ ಹೇಳಿಬಿಟ್ಟು ದಮ್ಮಿಗೆ ಬಿಡೋದಷ್ಟೇ. ಆ ಥರ ಹೇಳಿ ದಮ್ಮಿಗೆ ಅಂದರೆ ಆ ಥರನೇ ಮಾಡೋದು ನಾವೆಲ್ಲ. ಸೊ ಹೇಳೋದೇನೂ ಇಲ್ಲ. ಈಗ ದಮ್ಮಿಗೆ ಬಿಟ್ಟಿದ್ದೀನಿ. ಹಾಗೆ ನಾನು ಅಕ್ಕಿ ತೊಳೆದಿದ್ದು ನೀರಿತ್ತಲ್ಲ, ಅದ್ರ ಮೇಲೆ ಬಾರಕ್ಕಿಟ್ಟಿದ್ದೆ. ಓಕೆ, ಇವಾಗ ನೀವು ಫೈನಲಾಗಿ ನೋಡ್ಬೋದು. ಅನ್ನ ತುಂಬ ಚೆನ್ನಾಗಿ ದಮ್ಮಾಗಿದೆ, ಉದುರು ಉದುರಿಯಾಗಿ ಆಗಿದೆ ನೋಡಿ. ಪರ್ಫೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ಮಾಡಿದ್ರೆ ಬಿರಿಯಾನಿ, ನೀರು, ಖಾರ, ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ಕರೆಕ್ಟಾಗಿ ಬಿರಿಯಾನಿ ಬರುತ್ತೆ. ಸೊ ನನಗೇನಿದು ಹೊಸದಾಗಲ್ಲ ನಾನು ಬಿರಿಯಾನಿ ಮಾಡ್ತಾಯಿರೋದು. ನನ್ನ ಕೈಯಿಂದ ಸುಮಾರು ಟೈಮ್ ಮಾಡಿದ್ದೀನಿ ಬಿರಿಯಾನಿನ ನಾನು. ಒಬ್ಬೊಬ್ಬರು ಬಿರಿಯಾನಿ ಮಾಡ್ತಾರೆ, ಕಸ ಕಡ್ಡಿ ಎಲ್ಲ ಹಾಕಿ ಏನೇನೋ ಹಾಕ್ತಾರೆ. ಸೊ ಬಿರಿಯಾನಿಗೆಲ್ಲ ಅದೇನು ಹಾಕಾಗೇ ಇಲ್ಲ. ಇದೇ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಫ್ಲೇವರ್ ಏನು ರೀ, ಒಂದು ಚಿಕನಲ್ಲೇ ಅದೇನು ನೀರು ಬಿಡುತ್ತೋ ಅದೇ ನಮಗೊಂದು ಫ್ಲೇವರು. ಸೊ ನಿಮಗೇನಾದರೂ ನನ್ನ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೇಗಿದೆ ಅಂತ ಹೇಳಿ, ಹಾಗೆ ನಿಮಗೂ ಇಷ್ಟ ಆದರೆ ಈ ಥರ ಬಿರಿಯಾನಿ ಮಾಡ್ಕೊಂಡು ತಿನ್ನಿ. Take care, bye and Allah Hafiz. ಶುಭರಾತ್ರಿ.